ನಮಸ್ಕಾರ. ನಾವೀಗ ಬದುಕ್ತಿರುವಂಥ ಕಾಲ ಎಂಥದ್ದಾಗ್ಯದ ಅಂದ್ರ ಅಂತರ್ಜಾಲದ ಕಾಲ ಆಗ್ಯದ, ಇಂಟರ್ನೆಟ್ ಯುಗ ಆಗ್ಯದ. ಮತ್ತು ಇಂಟರ್ನೆಟ್ ಯುಗದಿಂದ ಕೃತಕ ಬುದ್ಧಿಮತ್ತೆಯ ಯುಗದ ಕಡೆಗೆ ಹೊರಳತಕ್ಕಂಥ ಒಂದು ಸಂಕ್ರಾಂತಿ ಕಾಲದಲ್ಲಿ ನಮ್ಮ ಬದುಕು ಅದ. ಕೃತಕ ಬುದ್ಧಿಮತ್ತೆ ಅನ್ನೋದು ನಮ್ಮ ಬದುಕಿನಲ್ಲಿ ಹಾಸುಹೊಕ್ಕಾಗ್ಯದ. ಈ ಸದ್ದ ಎಲ್ಲ ಕಡೆಗೂ ಕೃತಕ ಬುದ್ಧಿಮತ್ತೆ, AI, artificial intelligence ನಮಗೆ ನೋಡಕ್ ಸಿಗ್ತದ. ಮತ್ತು ಅದರ ಸೌಲಭ್ಯವನ್ನು ನಾವು ಪಡಿತಾ ಇದ್ದೀವಿ. ನಮ್ ಏನೇ ಮಾಹಿತಿ ಬೇಕಂದ್ರ ನಾವು ತಕ್ಷಣಕ್ಕೆ ಗೂಗಲ್ನಲ್ಲಿ, ChatGPTಯಲ್ಲಿ ಸರ್ಚ್ ಮಾಡ್ತೀವಿ ಮತ್ತು ಎಲ್ಲ ಮಾಹಿತಿಯನ್ನು ಪಡ್ಕೋತೀವಿ. ಆದರೆ ಒಂದು ಮಾಹಿತಿ ಮಾತ್ರ ಗೂಗಲ್ನಾಗಲಿ, ChatGPT ಆಗಲಿ ಸಿಗಕ್ಕೆ ಸಾಧ್ಯನೇ ಇಲ್ಲ. ನನ್ನನ್ನು ನಾನು ತಿಳ್ಕೊಳ್ಳುವುದು ಹೊರತುಪಡಿಸಿದ್ರು ಉಳಿದಿದ್ದೆಲ್ಲ ಗೂಗಲ್ನಾಗ ಸಿಗ್ತದ, ChatGPTಗಳ ಸಿಗ್ತದ. ನನ್ನನ್ನು ನಾನು ಅರಿತುಕೊಳ್ಳುವುದು ನನ್ನಿಂದ ಮಾತ್ರ ಸಾಧ್ಯ. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗ್ಯದ. ಈ ಒಂದು ತಂತ್ರಜ್ಞಾನದ ಯುಗದಲ್ಲಿ, ಕೃತಕ ಬುದ್ಧಿಮತ್ತೆಯ ಯುಗಕ್ಕೆ ಮತ್ತು ನಮ್ಮ ಬದುಕಿಗೂ ಕೂಡ ಬಹಳ ಬಹಳ ಮುಖ್ಯವಾದ ವಿಚಾರ ಇದು. ನಮ್ಮನ್ನು ನಾವು ಅರಿತುಕೊಳ್ಳುವುದು, ತಿಳಿದುಕೊಳ್ಳುವುದು. ನಮ್ಮ ಸನಾತನ ಪರಂಪರೆಯಲ್ಲಿ ನನ್ನನ್ನು ನಾನು ಅರಿತುಕೊಳ್ಳಲಿಕ್ಕೆ ಬಹಳ ಪ್ರಮುಖವಾದ ಸ್ಥಾನವನ್ನು ನೀಡಿದ್ದಾರೆ. ನಾನು ಅನ್ನುವುದು ಏನು ಅನ್ನುವುದೇ ಒಂದು ದೊಡ್ಡ ಸಂಶೋಧನೆ ಆಗ್ತದದು. ನಮ್ಮಲ್ಲಿ ನನ್ನನ್ನು ನಾನು ಸರಿಯಾಗಿ ಕಂಡುಕೊಳ್ಳುವುದೇ ಜೀವನದ ಒಂದು ಅತ್ಯಂತ ದೊಡ್ಡ ಸಂಶೋಧನೆ ಅದು. ಅಂತ ಮಹತ್ವದ ವಿಚಾರ ಯಾಕೆ ಬೇಕು ಅಂತ ನಮ್ಮ ಎದುರು ಒಂದು ಪ್ರಶ್ನೆ ಇಟ್ಕೊಂಡೇವಂತಂದ್ರ, ನನ್ನನ್ನು ನಾನು ಸರಿಯಾಗಿ ತಿಳ್ಕೊಂಡೆ ಅಂದ್ರೆ ನನ್ನ ಜೀವನವನ್ನ ನಾನು ಸರಿಯಾಗಿ ನಡೆಸ್ಲಿಕ್ಕೆ ಸಾಧ್ಯ ಇರ್ತದ. ನನ್ನ ಜೀವನವನ್ನ ನಾನು ಸರಿಯಾಗಿ ನಡೆಸ್ಲಿಕ್ಕೆ ಸಾಧ್ಯ ಆಗ್ಬೇಕಾದ್ರೆ ನನ್ನನ್ನು ನಾನು ಸರಿಯಾಗಿ ತಿಳ್ಕೊಬೇಕಾಗ್ತದೆ. ಈ ಜೀವನದ ಸೊಬಗನ್ನ, ಈ ಜೀವನದ ಸೌಂದರ್ಯವನ್ನ, ಈ ಜೀವನದ ಸವಿಯನ್ನ ನಾವು ಅನುಭವಿಸ್ಬೇಕು ಅಂತಂದ್ರ ನಮ್ಮನ್ನ ನಾವು ಸರಿಯಾಗಿ ತಿಳ್ಕೊಬೇಕಾಗ್ತದೆ. ನಾನು ಯಾರು? ರಮಣ ಮಹರ್ಷಿಗಳ ಸೂತ್ರ ಇದು. ನಾನು ಯಾರು? ಇದೊಂದೇ ಪ್ರಶ್ನೆ ನನ್ನನ್ನ ನಾನು ಕೇಳ್ತಾ ಹೋಗೋದು, ಕೊನೆಗೆ ಅದು ನನ್ನಲ್ಲಿಗೆ ನನ್ನನ್ನು ಕರೆದುಕೊಂಡು ಹೋಗಿ ಮುಟ್ಟಿಸ್ತದೆ.
ಅಂತ ಒಂದು ಸಣ್ಣ ಪ್ರಶ್ನೆಯ ಮೂಲಕ ನಮ್ಮನ್ನು ನಾವು ತಲುಪಲಿಕ್ಕೆ ಸಾಧ್ಯ ಅದ. ಆದರೆ ಅಲ್ಲಿ ನಿರಂತರ ನಿಷ್ಕಲ್ಮಶ ನಿಷ್ಕಳಂಕವಾದಂತಹ ತೊಡಗುವಿಕೆ ಬೇಕಾಗ್ತದೆ. ಸುಮ್ಮನೆ ನಾಲ್ಕು ಮಂದಿ ತೋರ್ಸೋ ಸಲಹೆಗೆ ಅನ್ನೋದು ನೋಡಕ್ಕೆ ಯಾರೂ ಇಲ್ಲ, ನನ್ ಬಿಟ್ರೆ ಯಾರೂ ಇಲ್ಲ. ನನ್ನನ್ನು ನಾನು ಅರಿತುಕೊಳ್ಳುವ ವಿಷಯದಲ್ಲಿ ನಾನು ಅಷ್ಟೇ ಇರ್ತೀನಿ, ಮತ್ತಾರೂ ಇರೋದಿಲ್ಲ ಅಲ್ಲಿ. ಬೇರೆಯವರಿಗೆ ಖುಷಿಗಾಗಿ ನಾವು ಏನು ಮಾಡ್ಬೇಕಾಗಿಲ್ಲ, ನನ್ನ ಖುಷಿಗಾಗಿ ನಾನು ಏನು ಮಾಡಬೇಕು ಅನ್ನೋದು ನಿರ್ಧಾರ ಮಾಡ್ಬೇಕಾಗಿರ್ತದ. ಅದಕ್ಕಿಂತಲೂ ಮುಖ್ಯವಾಗಿ ನಾನು ಯಾರು ಅನ್ನೋದು ಅರ್ಥ ಮಾಡ್ಕೊಳ್ಬೇಕಾಗಿರ್ತದೆ. ನಮ್ಮ ಸ್ವಭಾವಗಳೇನು, ನಮ್ಮ ಅಭಿರುಚಿಗಳೇನು, ನಮ್ಮ ಶಕ್ತಿ ಸಾಮರ್ಥ್ಯಗಳೇನು, ನಮ್ಮ ಹವ್ಯಾಸಗಳೇನು, ನಮ್ಮ ಖುಷಿಗಳೇನು, ಇವೆಲ್ಲವೂ ನನ್ನ ಮೇಲೆ ನಿರ್ಧಾರ ಆಗ್ಯಾವ, ನಾನು ಅನ್ನುವುದರ ಮೇಲೆ ನಿರ್ಧಾರ ಆಗ್ಯಾವ. ಅದನ್ನ ನಾವು ಸರಿಯಾಗಿ ಗುರುತಿಸ್ಕೊಂಡೇವು ಅಂತಂದ್ರೆ ಇವೆಲ್ಲವೂ ಸರಿಯಾಗಿ ಸೆಟ್ ಆಗಿಬಿಡ್ತಾವ. ಇಲ್ಲಿ ನಾನೇ ನಾವು ಸರಿಯಾಗಿ ಗುರುತಿಸ್ತಾ ಇಲ್ಲ, ಸುಮ್ಮನೆ ಮೇಲ್ಮೇಲೆ ಬದುಕ್ತಾ ಇದೀವಿ. ಆಳದಲ್ಲಿ ನಾವು ಸತ್ತೋಗಿವಿ, ಆಳದಲ್ಲಿ ನಾವು ಉಸಿರೇ ಆಡ್ತಾ ಇಲ್ಲ, ಕೋಮದಾಗಿವಿ. ನಮ್ಮ ಬದುಕಿನ ಆಳದಲ್ಲಿ, ನಮ್ಮ ಜೀವನದ ಆಳದಲ್ಲಿ ನಾವು ಕೋಮದಲ್ಲಿ ಸುಮ್ಮನೆ ಮ್ಯಾಲ್ ಮ್ಯಾಲ ಬದುಕಕತ್ತಿ. ಅವ್ರ ಸಲುವಾಗಿ ಇವ್ರ ಸಲುವಾಗಿ ಅಂತೇಳಿ ಹೇಳ್ಕೊಂತ, ಮತ್ತು ಅವ್ರದಿಷ್ಟು ಮಾತಾಡ್ಕೊಂತ ಇವ್ರದಿಷ್ಟು ಮಾತಾಡ್ಕೊಂತ, ಅವ್ರಿಗೆ ನೋಡಿ ಇಷ್ಟು ಹೊಟ್ಟೆ ಉರ್ಕೊಂತ, ಇವ್ರದ್ ನೋಡಿ ಒಂದು ಹೊಟ್ಟೆ ಉರ್ಕೊಂತ, ಇಲ್ಲ ಅವ್ರದ್ ನೋಡಿ ಒಂದಿಷ್ಟು ಸಂತೋಷ ಪಟ್ಕೊಂತ, ಇವ್ರದ್ ನೋಡಿ ಸಂತೋಷ ಪಟ್ಕೊಂತ ಬದುಕು ನಡೆಸ್ಬಿಟ್ಟಿವಿ ನಾವು. ಬದುಕು ಅವ್ರಿವ್ರ ಸಲುವಾಗಿಲ್ಲ, ನನ್ನ ಸಲುವಾಗಿ ಅದ. ನಿಜವಾಗ್ಲೂ ನಾನು ಅನ್ನುವುದನ್ನು ನಾನು ಅರಿತ ಮೇಲೆ ಬದುಕಿನ ಪಯಣ ಆರಂಭ ಆಗ್ತದೆ. ಆ ನನ್ನನ್ನು ನಾವು ಅರಿತುಕೊಳ್ಳುವ ಕ್ರಿಯೆ ಏನಿದೆಲ್ಲ ಅದು ಮಹಾನ್ ಯಾತ್ರೆ, ಮಹಾಯಾತ್ರೆ. ನನ್ನಲ್ಲಿ ನಾನು ತಲುಪಿದರೆ ಎಲ್ಲ ತೀರ್ಥಯಾತ್ರೆಗಂತಲೂ ಮಹತ್ವಪೂರ್ಣವಾದ ಯಾತ್ರೆ ನಾವು ಮಾಡ್ದಂಗೆ ಆಗ್ತದೆ. ನಮ್ಮೊಳಗೆ ನಾವು ತಿಳ್ಕೊಬೇಕಾಗ್ಯದ, ನಮ್ಮನ್ನು ನಾವು ಸರಿಯಾಗಿ ಗುರುತಿಸ್ಕೊಳ್ಬೇಕು. ನಮ್ಮನ್ನು ನಾವು ಸರಿಯಾಗಿ ತಿಳ್ಕೋದು, ಗುರುತಿಸ್ಕೊಳ್ಳೋದು ಹೊರಗೆ ಗೂಗಲ್ನಿಂದನೂ ಸಾಧ್ಯ ಇಲ್ಲ, ಚಾಟ್ GPT ನಿಂದನೂ ಸಾಧ್ಯ ಇಲ್ಲ, AI ನಿಂದನೂ ಸಾಧ್ಯ ಇಲ್ಲ.
ಕೆಲವೊಂದು ವಿಶ್ಲೇಷಣೆಗಳ ಸಹಾಯ ನಾವು ತಗೋಬಹುದಷ್ಟೇ, ಆದರೆ ನಿಜವಾದ ನಾನು ಏನು ಅನ್ನುವ ಪರಿಚಯ ನನಗಿದ್ದಷ್ಟು ಹೊರಗೆ ಇರಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಮ್ಮ ದೃಷ್ಟಿ ಸ್ವಲ್ಪ ಹೊರಗೆ ಇದೆ, ಅದು ಒಳಗಾಗಬೇಕಾಗತ್ತೆ. ಅಂತರಂಗದ ಕಣ್ಣನ್ನು ನಾವು ತೆರಿಬೇಕಾಗತ್ತೆ. ಮುಚ್ಕೊಂಡ್ಬಿಟ್ಟಿವಿ. ಈ ಅಂತರಂಗದ ಕಣ್ಣನ್ನು ಮುಚ್ಚಿ ಹೊರಗಿಂದಕ್ಕೆ ಮಳ್ಳಾಗಿ ಹಂಗೆ ಹಿಂಗೆ ಓಡಾಡಕತ್ತೀವಿ ಓಡಾಕತ್ತೀವಿ. ಇದರಿಂದ ಸುಖ ಸಿಗ್ತದಂತ ಓಡ್ತೀವಿ, ಅದರಿಂದ ಸುಖ ಸಿಗ್ತದಂತ ಓಡ್ತೀವಿ, ಮತ್ತೊಂದರಿಂದ ಸುಖ ಸಿಗ್ತದಂತ ಓಡ್ತೀವಿ. ಯಾವುದು ಕೈಗತ್ತಲ್ಲ, ಇದು ಕೈಗತ್ತದಂಗೆ ಆಗ್ತದ, ಕೈದಾಗ ಬಂದಂಗೆ ಆಗ್ತದ, ಕೈ ಜಾರಿ ಹೋಗ್ತದ. ಹಿಂಗೆ ಸ್ವಲ್ಪ ಆನಂದ ಸಿಕ್ಕದ, ಹಿಂಗೆ ಸ್ವಲ್ಪ ಖುಷಿ ಸಿಕ್ಕದ ಅನ್ನಷ್ಟಿಗೆ ಅದನ್ನ ಮತ್ತೆ ಕಳ್ಕೊಂಡಿರ್ತೀವಿ ನಾವು. ಹಂಗೆ ಕಳ್ಕೋಬಾರ್ದು. ಸ್ಥಿರವಾದ ಆನಂದದಲ್ಲಿ ನಾವು ನೆಲೆಸಬೇಕು. ಸದಾ ಸಂತೃಪ್ತಿಯಿಂದ, ಸಂತೋಷದಿಂದ ನಮ್ಮ ಬದುಕಿನ ಕ್ಷಣಗಳನ್ನು ನಾವು ಅನುಭವಿಸ್ಬೇಕು ಅಂತಂದ್ರೆ ನನ್ನನ್ನು ನಾನು ಕಂಡ್ಕೊಳ್ಬೇಕು, ನನ್ನಲ್ಲಿ ನಾನು ಸೇರಬೇಕು, ನನ್ನಲ್ಲಿ ನಾನು ನೆಲೆಸ್ಬೇಕು. ಅಂದಾಗ ಮಾತ್ರ ಪ್ರತಿ ಕ್ಷಣನೂ ಆನಂದದ ಬುಗ್ಗೆಯಲ್ಲಿ ನಾವು ಮಿಂದಿರತಾ ಇರ್ತೀವಿ. ಧನ್ಯವಾದಗಳು.